ನಡಬೇಕದ ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಅದಾವ ಇದು ಅದಾವೆ ಟ್ರಸ್ಟ್ ಮಾತು ಕೇಳೋದಿಲ್ಲ ಟ್ರಸ್ಟ್ ಅವ್ರದ್ದು ಕೇಳೋದಿಲ್ಲ ಅದಕ್ಕಾಗಿ ಅವ್ರದ್ದು ಬಹಳ ದೊಡ್ಡ ಫೈಲ್ ಐತೆ ಅವ್ರ ಏನ್ರಿ ಅದಕ್ಕೆ ಅವ್ರನ್ನ ನಿರ್ಣಯ ತಗೊಂಡ್ರಿ ಅವತ್ತು ಅವ್ರನ್ನ ನಿರ್ಣಯ ಅವ್ರನ್ನ ಅಂತೇಳಿ ಉಚ್ಚಾಟನೆ ಮಾಡ್ಬೇಕು ಅಂತ ಹೇಳಿತ್ತು ಕಂಪ್ಲೇಂಟ್ ಬಾಳೆಂಟ್ ಅಲ್ಲ ಸ್ವಂತ ಸ್ವಂತ ಅಸ್ತಿ ಮಾಡಬಾರ್ದು ಸ್ವಾಮಿಗಳು ಅಂತ ನಮ್ ಟ್ರಸ್ಟ್ ಹೊರತಿ ಬಯಲಾದಲ್ಲಿ ಒಂದಿದೆ ಅಸ್ತಿ ಮಾಡ್ಯಾರ ಡಿಸ್ಇಂಟಿಗ್ರೇಷನ್ ಮಾಡಬಾರ್ದು ಸಮಾಜದೊಳಗ ಅಂತ ಹೇಳಿ ದಿನ ಒಂದು ಸಮಾಜ ನೋಡತಕ್ಕ ಕೆಲಸ ಮಾಡ್ತಾರ ಆರ್ಗನೈಸ್ ಮಾಡುದಲ್ಲ ಹಣಕಾಸಿನ ವಿಚಾರದೊಳಗೆ ಬಹಳ ವಿಚಾರ ಒಳಗ ಕಂಪ್ಲೇಂಟ್ ಅದಾವ ಅವೆಲ್ಲ ಇಲ್ಲದೆ ಮಾಡಿಲ್ಲ ಬಹಳ ದಿನಕ್ಕೆ ನೋಟಿಸು ಕೊಟ್ಟಿದ್ವಿ ಅವ್ಳಗಿಂದ ಎರಡ್ ಸಾವಿರದ ಹದಿನಾಲ್ಕ ನೋಟಿಸ್ ಕೊಟ್ಟಿದ್ವಿ ಜನ ಟ್ರಸ್ಟ್ ಅಧ್ಯಕ್ಷರಾದ ಎಷ್ಟು ಜನ ಸೇರಿದ್ರಿ ಎಲ್ಲರೂ ಜನ ಮೆಜಾರಿಟಿ ಟ್ರಸ್ಟ್ ಯಾರು ಟ್ರಸ್ಟ್ ಇದ್ರು ಅಧ್ಯಕ್ಷ ಇದ್ರು ನಮ್ಮ ಇವರು ನಾಡಗೌಡರು ಇದ್ರು ಚರ್ಚೆ ಆಯ್ತು ಕಂಪ್ಲೇಂಟ್ ಬಾಳ ಜನ ಎಷ್ಟು ಜನ ಎಷ್ಟು ಜನ ಟ್ರಸ್ಟ್ ನಲ್ಲಿ ಒಂದು ಮೂವತ್ತು ಜನ ಅದಾರ ಎಲ್ಲರದ್ದು ಒಮ್ಮತ ಮೇರೆಗೆ ಆಗಿದೆ ಹೆಂಗ ಬಹಳ ದಿವಸದಿಂದ ಐತಿ ಅದ್ರ ಒಮ್ಮತ ಬಹಳ ದಿನ ಐತಿ ಅವರು ಸರಿಯಾದ ತಿದ್ದುಕೊಳ್ಳೋ ಕೆಲಸ ಮಾಡಲಿಲ್ಲ ಅವ್ರಿಗೆ ಗಾಡಿ ಕೊಡಿಸಿವಿ ಕಾರ್ ಕೊಡಿಸಿವಿ ಎಲ್ಲ ಕೊಡಿಸಿವಿ ಎಲ್ಲ ಆಯ್ತು ಬಟ್ ಇತ್ತಿತ್ಲಾಗಿ ಬಹಳ ಫರ್ಕ್ ಆಗಿತ್ತು ನಮ್ಮ ಬಸವ ತತ್ವಕ್ಕೂ ವಿರುದ್ಧ ಮಾಡ್ಯಾರ ಬಸವ ತತ್ವ ನಾವೆಂದ್ರೆ ಹಿಂದೂ ಅನ್ನೋದಿಲ್ಲ ಹಿಂದೂ ಧರ್ಮದ ವಿರುದ್ಧನ ಬಸವಣ್ಣವರು ಹೆಂಗ್ ಧರ್ಮನ ಸ್ಥಾಪನೆ ಮಾಡ್ಯಾರ ಹಿಂದೂ ಧರ್ಮದ ಅನಿಷ್ಟಗಳ ವಿರುದ್ಧ ಅಂತ ತಿಂಡ್ ಇವ್ರು ಹಿಂದೂ ಬಳಸ್ತಾರ ಇಬ್ರು ಸ್ವಾಮಿಗಳು ಹೋಗಿ ಅಂದ್ರೆ ಇವ್ರು ಹೆಂಗಿರ್ಬೇಕು ಹಾಕಿ ಬಸವಣ್ಣವ್ರು ಹೆಸರು ಹೇಳ್ತಾರೆ ಸಮೀಕ್ಷೆ ವಿಚಾರ ಅವ್ರಿಗೆ ರಾಜಕೀಯ ಒತ್ತಡ ಐತಿ ರಾಜಕೀಯ ಮುಖಂಡ್ರದ್ರು ಯಾವ್ದು ಅಂತ ನಿಮ್ಗೆ ಗೊತ್ತೈತಿ ಮುಖಂಡರದ್ದು ಒತ್ತಡ ಐತಿ ಅವ್ರು ಬಹಳಷ್ಟು ಹಣ ಗಿಣ ಶುಕಾರ ಮಾಡ ಮಠ ಕಟ್ಟ ಗುಡಿ ಕಟ್ಟಕಂತೇಳಿ ಹರಿಹರದವ್ರು ಕಶ್ಯಪ್ನವ್ರನ್ನ ಬೆಂಬಲಿಸಿಲ್ಲ ಅನ್ನೋ ಗೆದ್ದ ಗೆದ್ದಾಗ ಗೆದ್ತಾರ ಸೋಲು ಗೆಲುವು ರಾಜಕಾರಣಿ ಇದ್ದೇ ಇರ್ತದೆ ಒಂದ್ಸಲ ಗೆತ್ತರ ಒ ರಾಜಕಾರಣ ಅದು ಪಾರ್ಟಿ ಏನೋ ಪ್ರೋಗ್ರಾಮ್ ಮೇಲೆ ನಡೀತಾವ್ ಬಟ್ ಒಂದ್ ಕಾಶ್ಯ ಒಂದು ತರುಣ ಕೆಲಸ ಮಾಡ್ತಾರ ಸ್ವಲ್ಪ ದಾಳಿಸಿ ಇದ್ದವ್ರಿಗೆ

ಅವ್ರು ಈಗ ಹೇಳ ದಂಡಿ ಒಳಗೆ ನಾವು ಮಠ ಕಟ್ಕೊಂತೀವಿ ಅಂತ ಬಾಳ ಯಾರ ಸಿ ಪಾಟ್ಲ ಅವರು ಇವರು ಯಾರೋ ದುಡ್ಡು ಕೊಟ್ಟು ಕಟ್ಟಿಸ್ತೀವಿ ಅಂತಾರ ಕಟ್ಕೊಳ್ಳಿ ಲಿಂಗಾಯತ ಇದನ್ನ ಸಂಘಟನೆ ಮಾಡಿದ ಸೀನಿಯರ್ ಭೇಟಿ ಆಗಿದ್ರು ಕೊನೆಗೆ ಅವ್ರ ಹೆಸರು ಹೇಳ್ತೀನಿ ಹೊಸಟಿ ಅವರು ನಾವು ಈ ಸ್ವಾಮಿಗಳನ್ನ ಮಾಡಿ ತಪ್ಪ ಮಾಡಿದ್ವಿ ಇವರೇ ಸಮಾಜದ ಮಾಲಕರಾಗಿ ಬಿಟ್ಟಾರ ಸಮಾಜವನ್ನು ಮಾರತಕ್ಕಂಥದ್ದು ಸ್ಟೇಟ್ಮೆಂಟ್ ಕೊಡ್ತಕ್ಕಂಥ ಭಾಳ ವಿಚಾರ ಮಾಡಿದ್ವಿ ತಪ್ಪು ಮಾಡಿದ್ವಿ ನಾವು ಅಂತಕ್ಕಂಥದ್ದು ಅದಕ್ಕೆ ಮನೆ ಮರಾಠ ಸಮಾಜದವ್ರು ಕೇಳಿದ್ರು ನಾನು ಬಾಯ್ಲ ಕೊಡ್ರಿ ಅಂತ ಹೇಳಿ ಸ್ವಾಮಿಗಳು ಮಾಡಕ್ಕೆ ಹೋಗ್ಬೇಡ್ರಿ ನೀವು ಲೀಡರ್ ಆಗಿರ್ರಿ ಸಮಾಜದ ಒಳ್ಳೆ ಕೆಲಸ ಮಾಡೋರು ಲೀಡರ್ ಆಗಿರ್ರಿ ಸಮಾಜ ಕೆಲಸ ಮಾಡ್ರಿ ಈ ಸ್ವಾಮಿಗಳು ಮಾಡಬೇಡ್ರಿ ಅಂತ ಮಾತು ಹೇಳಿದೆ ಧನ್ಯವಾದಗಳು ಥ್ಯಾಂಕ್ ಯು